ನಮಸ್ತೆ ವೀಕ್ಷಕರೇ, ತಮಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೇ ತಿಂಗಳ 30ನೇ ತಾರೀಕು ಸೋಮವಾರ ಬರುವಂತಹ ಅಮಾವಾಸ್ಯೆಯನ್ನು ನಾವು ಎಳ್ಳು ಅಮಾವಾಸ್ಯೆ ಅಂತ ನಾವು ಕರಿತೀವಿ. ಈ ಎಳ್ಳು ಅಮಾವಾಸ್ಯೆಯ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋಣ ನಾವು ಬನ್ನಿ. ಅದಕ್ಕೂ ಮುಂಚೆ ಯಾರು ಮೊದಲಿಗೆ ನಮ್ಮ ಚಾನಲ್ನ ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಕಾರ್ಯಕ್ರಮದೊಳಗೆ ನಾವು ಹೋಗೋಣ. ಈ ಒಂದು ಮಾರ್ಗಶಿರ ಮಾಸದ ಕೊನೆಯಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಎಳ್ಳು ಅಮಾವಾಸ್ಯೆ ಅಂತ ಹೇಳಿ ನಾವು ಕರಿತೀವಿ. ಈ ಎಳ್ಳು ಅಮಾವಾಸ್ಯೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಎಳ್ಳು ಅಮಾವಾಸ್ಯೆಯ ದಿನ ಯಾವೆಲ್ಲ ನಾವು ಪೂಜೆಯನ್ನು ಮಾಡ್ಬೋದು, ಈ ಎಳ್ಳು ಅಮಾವಾಸ್ಯೆಯ ದಿನ ನಾವು ನೀರಿನಲ್ಲಿ ಏನೆಲ್ಲ ವಸ್ತುಗಳನ್ನು ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ಯಾವೆಲ್ಲ ಫಲ ದೊರೆಯುತ್ತೆ ಅನ್ನೋದನ್ನ ನಾವು ನೋಡೋಣ ವೀಕ್ಷಕರೇ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಈ ಎಳ್ಳಮಾವಾಸ್ಯೆಗೆ ಉತ್ತರ ಕರ್ನಾಟಕದ ಜನರು ತಾವು ಬೆಳೆಯುವಂತಹ ಭೂಮಿಯಲ್ಲಿ ಎರೆಹುಳುವಿನ ಸಂತತಿಯ ಅಭಿವೃದ್ಧಿಗೆ, ಎರೆಹುಳುವಿನ ಫಲವತ್ತತೆಗೆ ಅನ್ನದ ಜೊತೆ ಚರಗ ಅಂತ ಹೇಳಿ ಎಸಿತಾರೆ ಭೂಮಿ ಸುತ್ತ. ಯಾಕಂತ ಹೇಳಿದ್ರೆ ಭೂಮಿಯಲ್ಲಿರುವಂತಹ ಎರೆಹುಳುವಿನ ಫಲವತ್ತತೆ ಆದರೆ ತಾವು ಬೆಳೆಯುವಂತಹ ಬೆಳೆ ಸಾಕಷ್ಟು ಫಲವತ್ತತೆಯಿಂದ ಕೂಡಿರುತ್ತೆ ಅಂಥೇಳಿ ಈ ಅನ್ನದ ಜೊತೆ ಎಳ್ಳನ್ನು ಮಿಶ್ರಣ ಮಾಡಿ ತಮ್ಮ ಹೊಳಕ್ಕೆಲ್ಲ ಹಾಕ್ತಾರೆ. ಅದರಿಂದ ಆ ಭೂಮಿಯಲ್ಲಿನ ಆ ಎರೆಹುಳುವಿನ ಫಲವತ್ತತೆ ಹೆಚ್ಚಾಗುತ್ತೆ. ಆ ಭೂಮಿಯಲ್ಲಿನ ಅನೇಕ ಕೆಟ್ಟ ಕೀಟಗಳ ಕಾಟಗಳು ಕಡಿಮೆ ಆಗುತ್ತೆ ಅನ್ನೋದು ನಮ್ಮ ಹಿರಿಯರು ಕಂಡುಕೊಂಡಂತಹ ಸತ್ಯ ಇದು. ನೋಡಿ, ನಮ್ಮ ಹಿರಿಯರು ಭೂಮಿಯಲ್ಲಿರುವಂಥ ಹುಳಕ್ಕೂ ಸಹ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಪ್ರಕೃತಿಯೇ ನಮ್ಮ ದೇವರು ಅಂತ ಹೇಳಿ ಪೂಜೆಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಎಳ್ಳಮಾವಾಸ್ಯೆಯ ದಿನ ಶಿವನ ಆರಾಧನೆ ಮಾಡುವಂಥದ್ದು, ಸೃಷ್ಟಿಕರ್ತನಾದ ಶಿವನನ್ನು ಪೂಜೆ ಮಾಡುವಂಥದ್ದು, ಹಾಗೆ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡುವಂಥದ್ದು ಬಹಳ ವಿಶೇಷತೆಯಿಂದ ಕೂಡಿರುತ್ತೆ. ಈ ಎಳ್ಳಮಾವಾಸ್ಯೆಯ ದಿನ ನಾವು ಶಿವನಲ್ಲಿ ಪ್ರಾರ್ಥನೆ ಮಾಡಬೇಕು, ಶಿವನಲ್ಲಿ ಧ್ಯಾನವನ್ನು ಮಾಡಬೇಕು, ಶಿವನಲ್ಲಿ ತಮ್ಮ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಆತನಿಂದ ಇಷ್ಟಾರ್ಥವನ್ನು ಪಡ್ಕೋಬೇಕು. ಆದ್ದರಿಂದ ಇಂದಿನ ದಿನ ನಾವು ನೀರಿನಲ್ಲಿ ಸ್ನಾನ ಮಾಡಬೇಕಿದ್ರೆ ಆ ನೀರಿನಲ್ಲಿ ಒಂದು 4-5 ಸ್ಪೂನ್ ಎಳ್ಳನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಆ ನೀರನ್ನು ಸ್ನಾನ ಮಾಡೋದ್ರಿಂದ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತೆ ಅಂಥೇಳಿ ನಮ್ಮ ಗ್ರಂಥಗಳಲ್ಲಿ ನಮಗೆ ಕಂಡು ಬರುತ್ತೆ ವೀಕ್ಷಕರೇ.
ಅದೇ ರೀತಿ ಎಳ್ಳು ಲಕ್ಷ್ಮಿಯ ಕಾರಕ ಆಗುತ್ತೆ ಅಂತ ಹೇಳಿ ನಮಗೆ ಕೆಲವು ಗ್ರಂಥಗಳು ಕಂಡು ಬರುತ್ತೆ. ಅದರಿಂದ ಎಳ್ಳನ್ನು ನೀರಿಗೆ ಹಾಕೊಂಡು ನಾವು ಸ್ನಾನ ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗೆ ಈ ಒಂದು ಅಮಾವಾಸ್ಯೆ ದಿನ ನಮ್ಮನ್ನು ಬಿಟ್ಟು ಅಗಲಿದ ಹಿರಿಯರಿಗೆ ಪೂಜೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾದಂಥ ಒಂದು ದಿನ. ಹಾಗೆ ಈ ಅಮಾವಾಸ್ಯೆಯ ದಿನ ಅನ್ನದಾನವನ್ನು ಮಾಡುವಂಥದ್ದು ತುಂಬ ಶ್ರೇಷ್ಠವಾದದ್ದು. ಪ್ರತಿ ಅಮಾವಾಸ್ಯೆ ದಿನ ನಾವು ಯಾರಿಗಾದರೂ ಅನ್ನದಾನವನ್ನು ಮಾಡುವಂಥದ್ದು ತುಂಬ ಶ್ರೇಷ್ಠವಾದಂಥದ್ದು ವೀಕ್ಷಕರೇ. ಯಾಕಂತ ಹೇಳಿದ್ರೆ ನಮ್ಮ ಹಿರಿಯರು ಅಮಾವಾಸ್ಯೆ ದಿನ ನಮಗೆ ಆಶೀರ್ವಾದವನ್ನು ಮಾಡೋಕ್ಕೆ ಬರ್ತಾರೆ ಅಂತ ಹೇಳಿ ನಮಗೆ ಗ್ರಂಥಗಳಲ್ಲಿ ಕಂಡು ಬರುತ್ತೆ. ಅದರಿಂದ ನಮ್ಮ ಹಿರಿಯರು ಯಾವ ರೂಪದಲ್ಲಿ ಬರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅದರಿಂದ ಈ ಒಂದು ಅಮಾವಾಸ್ಯೆ ದಿನ ಅನೇಕ ಜನರಿಗೆ ಅನ್ನದಾನವನ್ನು ಮಾಡುವಂಥದ್ದು ಬಹಳ ಶ್ರೇಯಸ್ಕರವಾಗಿರುತ್ತೆ ವೀಕ್ಷಕರೇ. ಹಾಗೆ ಚಂದ್ರದೋಷ ಇರುವಂಥವರು ನೀರಿನಲ್ಲಿ ಹಾಲನ್ನು ಮಿಶ್ರಣ ಮಾಡಿ ಜೊತೆಯಲ್ಲಿ ಸ್ವಲ್ಪ ಚಂದನವನ್ನು ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ಚಂದ್ರದೋಷ ನಿವಾರಣೆ ಆಗುತ್ತೆ ಅನ್ನೋದು ನಮಗೆ ತಿಳಿದು ಬರುತ್ತೆ. ಹಾಗೆ ನೀರಿನಲ್ಲಿ ಹಳದಿ ಚಂದನ ಹಾಗೆ ಯಾಲಕ್ಕಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ, ಹಳದಿ ಚಂದನ ಅಂತ ಹೇಳಿದ್ರೆ ನಾವು ಹಳದಿಯನ್ನು ಹಾಕ್ಬೋದು, ಜೊತೆಯಲ್ಲಿ ಯಾಲಕ್ಕಿಯನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ಗುರುದೋಷ ನಿವಾರಣೆ ಆಗುತ್ತೆ ಅನ್ನೋದು ನಮಗೆ ಗ್ರಂಥಗಳಲ್ಲಿ ಕಂಡು ಬರುತ್ತೆ ವೀಕ್ಷಕರೇ. ಹಾಗೆ ಹಳದಿ ಮತ್ತು ಸಾಸಿವೆಯನ್ನು ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ದಾಂಪತ್ಯ ಜೀವನದಲ್ಲಿರುವಂತಹ ಕಳಹಗಳು ದೂರ ಆಗುತ್ತೆ ಅನ್ನೋದು ನಮಗೆ ಕಂಡುಬರುತ್ತೆ. ಯಾರು ದಾಂಪತ್ಯದಲ್ಲಿ ತೊಂದರೆ ಇರೋರು ಇರ್ತಾರೆ ಅಂಥವರು ಹಳದಿ ಜೊತೆ ಸಾಸಿವೆಯನ್ನು ಹಾಕಿ ಆ ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ಈ ಅಮಾವಾಸ್ಯೆ ದಿನ ದಾಂಪತ್ಯ ಜೀವನದಲ್ಲಿರುವಂತಹ ಆ ತೊಂದರೆಗಳು ನಿವಾರಣೆ ಆಗುತ್ತೆ ಅನ್ನೋದು ನಮಗೆ ಕಂಡು ಬರುತ್ತೆ ವೀಕ್ಷಕರೇ. ನೋಡಿದ್ರಲ್ಲ, ನೀರಿನಲ್ಲಿ ಯಾವ ಯಾವ ವಸ್ತುಗಳನ್ನ ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಯಾವೆಲ್ಲ ದೋಷ ನಿವಾರಣೆ ಆಗುತ್ತೆ ಈ ಅಮಾವಾಸ್ಯೆ ದಿನ. ಹಾಗೆ ವಿಶೇಷವಾಗಿ ಈ ಶಿವನಿಗೆ, ಸೃಷ್ಟಿಕರ್ತನಾದ ಶಿವನನ್ನು ಪ್ರಾರ್ಥನೆ ಮಾಡುವಂಥದ್ದು ತುಂಬ ವಿಶೇಷ. ಅದರಿಂದ ಈ ಅಮಾವಾಸ್ಯೆ ಆಗಿರೋದ್ರಿಂದ, ಎಳ್ಳಮಾವಾಸ್ಯೆ ಆಗಿರೋದ್ರಿಂದ ತಾವೆಲ್ಲ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬನ್ನಿ, ಶಿವನ ದರ್ಶನವನ್ನು ಪಡ್ಕೊಳ್ಳಿ, ಶಿವನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಧನ್ಯವಾದಗಳು.